ಮಂಡ್ಯ ಜಿಲ್ಲೆಯಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ರೈಲ್ವೆ ನಿಲ್ದಾಣದ ನವೀಕರಣ ಕಾಮಗಾರಿಗೆ ಪ್ರಧಾನಮಂತ್ರಿಗಳು ವರ್ಚುಯಲ್ ಮೂಲಕ ಶಂಕುಸ್ಥಾಪನೆ ನೆರವೇರಿಸಿದರು. ಮಂಡ್ಯ ರೈಲ್ವೆ ನಿಲ್ದಾಣದಲ್ಲಿ ಆಯೋಜಿಸಲಾಗಿದ್ದ ವರ್ಚುಯಲ್ ಕಾರ್ಯಕ್ರಮದಲ್ಲಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಭಾಗವಹಿಸಿ ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ಹಲವಾರು ಸಮಸ್ಯೆಗಳಿವೆ. ಅವುಗಳ ಪರಿಹರಿಸಲು ಒತ್ತು ನೀಡಲಾಗುತ್ತಿದೆ. ಅಭಿವೃದ್ಧಿ ರೂಪಿಸಲಾಗುವ ಕಾಮಗಾರಿಗಳಿಗೆ ಜನರಿಂದ ಸಂಗ್ರಹಿಸುವ ತೆರಿಗೆ ಹಣವನ್ನು ಬಳಸಲಾಗುತ್ತದೆ. ಜನರ ತೆರಿಗೆ ಹಣ ಎಲ್ಲೂ ಸಹ ವ್ಯರ್ಥ ಅಥವಾ ಪೋಲಾಗದಂತೆ ನೋಡಿಕೊಳ್ಳುವುದು ಜನ ಪ್ರತಿನಿಧಿಗಳ ಕರ್ತವ್ಯವಾಗಿದೆ ಎಂದರು.
ಬಂಧುಗಳು, ಈ ಒಂದು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಒಂದು ಅಮೃತ್ ಒಂದು ಯೋಜನೆ ಅಡಿನಲ್ಲಿ ರೈಲ್ವೆ ಅನೇಕ ನಿಲ್ದಾಣಗಳು ನವೀಕರಣ ಮತ್ತು ಅಂಡರ್ ಬ್ರಿಡ್ಜ್ಗಳು ಈ ಥರದ ವಿವಿಧ ಕಾಮಗಾರಿಗಳನ್ನ ಇವತ್ತು ಶಂಕುಸ್ಥಾಪನೆಯನ್ನು ದೇಶದ ಪ್ರಧಾನಿಗಳು ಅಟ್ ಎ ಟೈಮ್ ಮಾಡ್ತಾ ಇದ್ದಾರೆ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಸೊ ರೈಲ್ವೆ ನಿಲ್ದಾಣದ ನವೀಕರಣ ಆಗ್ತಕ್ಕಂಥದ್ದಕ್ಕೆ ಈಗಾಗಲೇ ಅಂದಾಜು ಮಾಡಲಾಗಿದೆ. ಅದು ಗುತ್ತಿಗೆನೂ ಸಹ ಕೊಟ್ಟಿದ್ದಾರೆ, ಅದು ಪ್ರಾರಂಭ ಆಗುತ್ತೆ. ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಮಂಡ್ಯ ಇವತ್ತು ಏನು ನಾವು ಇದ್ದೀವಿ, ನಮ್ಮ ರೈಲ್ವೆ ನಿಲ್ದಾಣ ಏನಿದೆ ಅದನ್ನು ನವೀಕರಣ ಮಾಡ್ತಕ್ಕಂಥದ್ದಕ್ಕೆ ಸೇರಿರ್ತಕ್ಕಂಥ ಯೋಜನೆ. ರವಿಯವರು ಹೇಳ್ದಂಗೆ ಮಂಡ್ಯ ಅನೇಕ ಅಭಿವೃದ್ಧಿನಲ್ಲಿ ಹಿನ್ನಡೆ ಆಗಿರ್ತಕ್ಕಂಥದ್ದು ನಮಗೂ ನಿಮಗೂ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಮಂಡ್ಯ ವಿಧಾನಸಭಾ ಶಾಸಕರಾದ ಪಿ ರವಿಕುಮಾರ್ ರವರು ಮಾತನಾಡಿ, ಕೇಂದ್ರ ಸರ್ಕಾರದಿಂದ ರೈಲ್ವೆ ನಿಲ್ದಾಣಗಳ ಪುನರಾಭಿವೃದ್ಧಿಯಾಗುತ್ತಿದ್ದು ಜನರಿಗೆ ಅನುಕೂಲವಾಗಲಿದೆ. ಸರ್ಕಾರ ಯಾವುದೇ ಇರಲಿ ಜನಸಾಮಾನ್ಯರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಜನರ ಸಮಸ್ಯೆಗಳನ್ನು ಪರಿಹರಿಸಬೇಕು ಎಂದರು.
ಇವತ್ತಿನ ಕಾರ್ಯಕ್ರಮ ಮಂಡ್ಯದ ಮಟ್ಟಿಗೆ ಬಹಳ ಐತಿಹಾಸಿಕವಾದದ್ದು. ನಮ್ಮ ರೈಲ್ವೆ ನಿಲ್ದಾಣ ಇವತ್ತು ಬದಲಾವಣೆಯನ್ನ ಕಾಣ್ತಾ ಇದೆ ಅಂತ ಹೇಳಿದ್ರೆ ಮಂಡ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಇದು ಒಂದು ಕೂಡ ಅಡಿಪಾಯ. ಸರ್ಕಾರಗಳು ಯಾವುದೇ ಇರಬಹುದು, ಆದರೆ ಮೂಲಭೂತ ಸೌಕರ್ಯ ಮತ್ತು ನಮಗೆ ಬೇಕಾದ ಸೌಲಭ್ಯಗಳನ್ನು ಒದಗಿಸಿದ್ದಾಗ ಅದನ್ನು ನಾವು ನೋಡೋದು ಮತ್ತು ಅದರಲ್ಲಿ ಭಾಗಿಯಾಗೋದು ನಮ್ಮೆಲ್ಲರ ಕರ್ತವ್ಯ ಮತ್ತು ಪುಣ್ಯ. ಇವತ್ತು ಕೇಂದ್ರ ಸರ್ಕಾರದ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇವತ್ತು ರೈಲ್ವೆ ನಿಲ್ದಾಣಕ್ಕೆ ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಮಂಡ್ಯದ ಜನತೆಯ ಪರವಾಗಿ ಆಭಾರಿಯಾಗಿದ್ದೇವೆ.
ಮಂಡ್ಯ ಸಂಸದೆ ಸುಮಲತಾ ಅಂಬರೀಶ್ ರವರು ಮಾತನಾಡಿ, ಭಾರತ ದೇಶವು ವಿಶ್ವದಲ್ಲೇ ರೈಲ್ವೆ ನೆಟ್ವರ್ಕ್ನಲ್ಲಿ ಮೂರನೇ ಸ್ಥಾನವನ್ನು ಹೊಂದಿದೆ. ಭಾರತದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದು, ರೈಲ್ವೆ ಪ್ರಯಾಣಿಕರಿಗೆ ಉತ್ತಮ ಮೂಲಭೂತ ಸೌಲಭ್ಯ ಹಾಗೂ ಭದ್ರತೆಯನ್ನು ಒದಗಿಸಲಾಗುತ್ತಿದೆ ಎಂದರು.
ಅದು ರೈಲ್ವೆ ಸ್ಟೇಷನಲ್ಲೋ ಟ್ರೈನ್ಗಳಲ್ಲೋ ತುಂಬಾ ಒಂದು ಕೆಟ್ಟ ವ್ಯವಸ್ಥೆ ಇರ್ತಾ ಇದ್ದಂಥ ಒಂದು ಕಾಲ ಇತ್ತು. ಅಷ್ಟೇ ಅಲ್ಲ, ರೈಲ್ವೆ ಸ್ಟೇಷನ್ ಅಂತ ಬಂದಾಗ ನಿಮಗೆ ಒಂದು ಹಿರಿಯ ವಯಸ್ಕರ ಆಗಲಿ ಅಥವಾ ವಿಕಲಚೇತನರಿಗಾಗಲಿ ಒಂದು ಪ್ಲ್ಯಾಟ್ಫಾರ್ಮಿಂದ ಇನ್ನೊಂದು ಪ್ಲ್ಯಾಟ್ಫಾರ್ಮ್ಗೆ ಹೋಗೋಕೆ ಒಂದು ತುಂಬ ಕಷ್ಟನ ಅವ್ರು ಫೇಸ್ ಮಾಡಬೇಕಾಗ್ತಿತ್ತು. ಯಾಕೆಂದರೆ ಅಲ್ಲಿ ಸರಿಯಾದ ವ್ಯವಸ್ಥೆಗಳು ಮೊದಲು ಇರಲಿಲ್ಲ. ಈ ಬಗ್ಗೆ ಹಲವಾರು ವರ್ಷಗಳು ಯಾರು ಏನೋ ಒಂದು ಯೋಚನೆನೂ ಮಾಡಿಲ್ಲ ಅಂತ ಅನ್ಸುತ್ತೆ. ಯಾಕೆಂದರೆ ಆ ಅದು ಹೇಗಿತ್ತೋ ಅದೇ ರೀತಿ ನಡ್ಕೊಂಡ್ ಬರ್ತಾ ಇತ್ತು. ನಾವು ಏನು ಮಾಡ್ತೀವಿ, ಎಲ್ಲಕ್ಕೂ ನಾವು ಒಂಥರ ಕರಾ ಕಾಂಪ್ರಮೈಸ್ ಆಗಿ ನಾವು ಇಷ್ಟೇನಾ ಸರಿ ಇಷ್ಟೇ ಅಂತ ಅಂದ್ಕೊಂಡು ನಾವು ಹೋಗ್ತಾ ಇರೋವಂಥ ಒಂದು ಆಲೋಚನೆಯಲ್ಲಿ ನಾವೆಲ್ಲ ಇರ್ತೀವಿ ಸಹಜವಾಗಿ. ಆದರೆ ಈ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿಯವರು ನಮ್ಮ ಪ್ರಧಾನ ಮಂತ್ರಿಗಳು ಯಾವಾಗ ಆದರೂ ಆವತ್ತಿನ ದಿನದಿಂದ ನೀವು ನೋಡ್ಕೊಂಡು ಬಂದರೆ ಒಂದೊಂದು ಹಂತ ಹಂತವಾಗಿ ಹೆಜ್ಜೆ ಹೆಜ್ಜೆ ಅವರು ಹಾಕ್ಕೊಂಡು ಬರ್ತಾ ಇರೋ ರೀತಿ ನಮಗೆ ನಮ್ಮ ಭವಿಷ್ಯದ ಬಗ್ಗೆ ಒಂದು ಎಷ್ಟು ಒಂದು ಹೋಪ್ ಬರುತ್ತೆ ಅನ್ನೋದಕ್ಕೆ ಈ ಈ ಒಂದು ಒಂದು ಇದು ಇದೊಂದು ಸಣ್ಣ ಉದಾಹರಣೆ. ಈ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ರೈಲ್ವೆ ಅಧಿಕಾರಿ ಪರೀಕ್ಷಿತ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.